ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಿಮ್ಮ ಪ್ರೋತ್ಸಾಹ ಸದಾ ಇದೇ ರೀತಿ ಇರಲಿ ಅಂತ ಹೇಳುತ್ತಾ, ಈ ದಿನ ನಾವು ವರಮಹಾಲಕ್ಷ್ಮಿ ಹಬ್ಬವನ್ನು ಅದ್ಧೂರಿಯಾಗಿ ನಮ್ಮ ಮನೆಗಳಲ್ಲಿ ಆಚರಣೆ ಮಾಡೋದಕ್ಕೆ ಈ ಮಾಸದ ಆಗಸ್ಟ್ ಮಾಸದಲ್ಲಿ, ಅದರಲ್ಲಿಯೂ ಕೂಡ ಶ್ರಾವಣ ಮಾಸದಲ್ಲಿ ಮೂರನೆಯ ಶುಕ್ರವಾರ, ಹುಣ್ಣಿಮೆಗೆ ಮುಂದೆ ಬರುವಂತಹ ಶುಕ್ರವಾರದಂದು ನಾವು ಇತಿಹಾಸಗಳಿಂದ, ಪುರಾಣಗಳಿಂದ, ವ್ರತ ಕಥೆಯಿಂದ ನಾವು ಕೆಲವೊಂದು ವಿಷಯಗಳನ್ನು ತಿಳ್ಕೊಂಡು ಶ್ರೀ ಮಹಾಲಕ್ಷ್ಮೀ ಹಬ್ಬದಂದು, ವರಮಹಾಲಕ್ಷ್ಮಿ ಹಬ್ಬದಂದು ಅದ್ಧೂರಿಯಾಗಿ ನಮ್ಮ ಮನೆಗಳಲ್ಲಿ ಶ್ರೀ ಮಹಾಲಕ್ಷ್ಮೀ ದೇವಿಯನ್ನು ಆರಾಧನೆ ಮಾಡ್ತಾ ಇರ್ತೇವೆ. ಅಂತಹ ವರಮಹಾಲಕ್ಷ್ಮೀ ದೇವಿ ಪೂಜೆಗೆ, ವ್ರತಕ್ಕೆ ಬೇಕಾಗಿರುವಂತಹ ವಸ್ತುಗಳ ಬಗ್ಗೆ ನಾನು ಈ ವಿಡಿಯೋದಲ್ಲಿ ಪ್ರತಿಯೊಂದು ವಿಷಯವನ್ನು ನಿಮಗೆ ಕುಲಂಕುಷವಾಗಿ ತಿಳಿಸೋದಕ್ಕೆ ಇಷ್ಟಪಡ್ತೇನೆ. ಯಾವ ವಸ್ತುಗಳನ್ನು ಅಂದರೆ ನಾವು ಈ ವ್ರತಕ್ಕೆ ಸಿದ್ಧವಾಗಿಟ್ಕೋಬೇಕಾಗಿರುತ್ತದೆ ಮತ್ತು ಯಾವ ವಿಷಯಗಳನ್ನು ಅಂದರೆ ಪೂಜೆ ಮಧ್ಯದಲ್ಲಿ, ವ್ರತ ಮಧ್ಯದಲ್ಲಿ ಅದಕ್ಕೆ ಇದಕ್ಕೆ ಅಂತ ಹೇಳಿಬಿಟ್ಟು ಮಧ್ಯಕ್ಕೆ ಅಂದರೆ ಬ್ರೇಕ್ ಆಗಬಾರ್ದು. ಸೊ ಧ್ಯಾನದಿಂದ, ಏಕಾಗ್ರತೆಯಿಂದ ನೀವು ಶ್ರೀ ಮಹಾಲಕ್ಷ್ಮೀ ದೇವಿಯನ್ನು ಅನುಗ್ರಹಕ್ಕೋಸ್ಕರ, ಆಶೀರ್ವಾದಕ್ಕೋಸ್ಕರ ನೀವು ತುಂಬ ಕಷ್ಟಪಟ್ಟು ಕೆಲವೊಂದು ವಿಷಯಗಳನ್ನು ಅಂದರೆ ತುಂಬ ದಿನಗಳಿಂದ ಈ ರೀತಿ ಹಬ್ಬವನ್ನು ತುಂಬ ಭಕ್ತಿಯಿಂದ ಮಾಡ್ಕೋಬೇಕು ಅನ್ನುವಂತಹ ನಿಮ್ಮ ಭಕ್ತಿಗೆ, ನಿಮ್ಮ ಕುಟುಂಬದ ಸೌಭಾಗ್ಯಕ್ಕೆ, ಸಮೃದ್ಧಿಗೆ ನೀವು ಎಲ್ಲ ಸಿದ್ಧವನ್ನು ಮಾಡ್ಕೊಂಡಿರ್ತೀರಾ. ಆದರೆ ನಾನು ಹೇಳ್ತಾ ಇರುವಂತಹ ಈ ವಸ್ತುಗಳನ್ನು ಸಿದ್ಧ ಮಾಡಿಕೊಳ್ಳಿ, ನಿಮಗೆ ತುಂಬ ಉಪಯುಕ್ತವಾಗಿರುವಂತಹ ಮಾಹಿತಿ. ವರಮಹಾಲಕ್ಷ್ಮೀ ದೇವಿಯ ಈ ಅನುಗ್ರಹ ಆಶೀರ್ವಾದಕ್ಕೋಸ್ಕರ ವ್ರತ ಮಾಡ್ತಾ ಇರುವಂತಹ ಪ್ರತಿಯೊಬ್ಬರೂ ಮಾಡ್ಬೋದು, ಅದರ ಲಿಂಗಭೇದ ಅನ್ನುವುದಿಲ್ಲ. ದಂಪತಿಗಳು ಇಬ್ಬರು ಕೂತ್ಕೊಂಡು ಮಾಡಬಹುದು, ಪುರುಷರು ಮಾಡಬಹುದು, ಸ್ತ್ರೀಯರು ಗೃಹಿಣಿಯರು ಮಾಡಬಹುದು. ಮುಖ್ಯವಾಗಿ ಗೃಹಿಣಿಯರು ತಮ್ಮ ಸೌಭಾಗ್ಯಕ್ಕೆ, ಸುಮಂಗಳಿತನಕ್ಕೆ ವರಗಳನ್ನು ನೀಡುವಂತಹ ಮಹಾಲಕ್ಷ್ಮೀ ದೇವಿಯ ಅನುಗ್ರಹಕ್ಕೋಸ್ಕರ ಪ್ರತ್ಯೇಕವಾಗಿ ಶ್ರಾವಣ ಮಾಸದಲ್ಲಿ ತುಂಬ ಭಕ್ತಿಯಿಂದ, ಉಪವಾಸದಿಂದ ಈ ವ್ರತ ಮಾಡ್ತಾ ಇರುವಂತಹ ಈ ವ್ರತಕ್ಕೆ ಬೇಕಾಗಿರುವಂತಹ ಅಗತ್ಯ ವಸ್ತುಗಳೇನು ಅನ್ನೋದರ ಬಗ್ಗೆ ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಮುಖ್ಯವಾಗಿ ಸಂತಾನ ಬೇಕು, ಸಂತಾನಕ್ಕೋಸ್ಕರ ಅನ್ನೋ ಸಂಕಲ್ಪವನ್ನು ಮಾಡ್ಕೊಳ್ತಾ ಇರುವಂತಹ ಕೆಲವೊಂದು ವ್ಯಕ್ತಿಗಳು, ಐಶ್ವರ್ಯಕ್ಕೋಸ್ಕರ, ಸಾಲ ಬಾಧೆಗಳಿಂದ ವಿಮುಕ್ತಿಗೋಸ್ಕರ ಮತ್ತು ಯಶಸ್ಸುಗೋಸ್ಕರ, ವೃತ್ತಿ ಉದ್ಯೋಗಗಳಿಗೋಸ್ಕರ, ಪ್ರತಿಯೊಂದು ಅಂದರೆ ನಮ್ಮ ಮನಸ್ಸಿನಲ್ಲಿರುವಂತಹ ಕೆಲವೊಂದು ಆಶೆಗಳನ್ನು, ಬಯಕೆಗಳನ್ನು, ನಮ್ಮ ಗುರಿಯನ್ನು ಸಾಧಿಸೋಕೆ ಶಕ್ತಿಯನ್ನು ನೀಡು ದೇವಿ ಅಂತ ಆ ಆರೋಗ್ಯಕ್ಕೋಸ್ಕರ ಆರೋಗ್ಯಲಕ್ಷ್ಮಿ, ಧನಲಕ್ಷ್ಮಿ, ಧಾನ್ಯಲಕ್ಷ್ಮಿ, ಸಂತಾನಲಕ್ಷ್ಮಿ, ಗಜಲಕ್ಷ್ಮಿ, ಈ ರೀತಿ ಪ್ರತಿಯೊಂದು ಈ ಅಷ್ಟ ಐಶ್ವರ್ಯ, ಅಷ್ಟ ಲಕ್ಷ್ಮಿಯರ ಅನುಗ್ರಹ ಸಿಗಬೇಕು ಎಂದು ನಾವು ಈ ಹುಣ್ಣಿಮೆ ದಿನ ನಾವು ಶ್ರಾವಣ ಮಾಸದಲ್ಲಿ ನಾವು ಶ್ರೀ ಮಹಾಲಕ್ಷ್ಮೀ ದೇವಿಯ ಆರಾಧನೆಯನ್ನು ಹುಣ್ಣಿಮೆಗೆ ಮುಂದೆ ಬರುವಂತಹ ಶುಕ್ರವಾರದ ದಿನ ನಾವು ಈ ವ್ರತವನ್ನು ಆಚರಣೆ ಮಾಡ್ತಾ ಇರ್ತೀವಿ. ಒಳ್ಳೆಯ ಸಾಂಪ್ರದಾಯ ಉಡುಪುಗಳನ್ನು ಧರಿಸಿ ಮುಖ್ಯವಾಗಿ ನಿಯಮನಿಷ್ಠೆಯಿಂದ ಏಕಾಗ್ರತೆಯಿಂದ ಶ್ರೀ ಮಹಾಲಕ್ಷ್ಮೀ ದೇವಿಯನ್ನು ಆರಾಧಿಸಬೇಕಾಗಿರುತ್ತದೆ. ನಂಬಿಕೆ ಇರಬೇಕು, ವಿಶ್ವಾಸ ಇರಬೇಕು. ಈಗ ಪ್ರತಿಯೊಬ್ಬರು ಪ್ರತಿಯೊಬ್ಬ ಮನೆಯಲ್ಲಿಯೂ ಕೂಡ ಈ ವ್ರತ ಮಾಡ್ತಾ ಇದ್ದಾರೆ ಅಂದರೆ ಒಂದು ನಂಬಿಕೆ, ಆ ನಂಬಿಕೆಯೇ ನಮಗೆ ಎಷ್ಟೋ ಶಕ್ತಿಯನ್ನು ನೀಡುತ್ತೆ. ಪ್ರಯತ್ನಗಳಲ್ಲಿ ಮತ್ತು ಈ ಸಾಧನೆಗಳಲ್ಲಿ ಬೇಕಾಗಿರುವಂತಹ ಧೈರ್ಯವನ್ನು ನೀಡುತ್ತೆ. ಆದ್ದರಿಂದ ನಂಬಿಕೆ ವಿಶ್ವಾಸದಿಂದ ಆ ಮಹಾಲಕ್ಷ್ಮೀ ದೇವಿಯನ್ನು ಬರಿಮಾಡಿಕೊಳ್ಳಿ. ಅದೇ ರೀತಿ ಕಾಂಪಿಟೇಷನ್ ಮಾಡೋಕ್ಕೆ ಹೋಗಬೇಡಿ. ಇದರಲ್ಲಿ ನಾವೇನೇನಿಲ್ಲಿ ಸ್ಪರ್ಧೆಗಳಂತ ಮಾಡ್ತಾಯಿಲ್ಲ. ನಮ್ಮ ಭಕ್ತಿ, ನಮ್ಮ ಶಕ್ತಿ ಅನುಸಾರ ಮಾತ್ರ ನಾವು ಲಕ್ಷ್ಮೀ ದೇವಿಯ ವ್ರತವನ್ನು ಮಾಡಬೇಕಾಗಿರುತ್ತೆ. ಪಕ್ಕದ ಮನೆಯವರು ಅಷ್ಟು ಹೈಟಲ್ಲಿ ಕೂರಿಸಿದ್ದಾರೆ, ಹಿಂದಿನ ಮನೆಯವರು ಬೆಳ್ಳಿ ಕಲಶ ತಂದಿದ್ದಾರೆ, ಮತ್ತೊಂದು ಆಡಂಬರವಾಗಿ ಇಟ್ಟಿದ್ದಾರೆ, ನಮ್ಮ ಮನೆಯಲ್ಲಿ ತುಂಬ ಚೆನ್ನಾಗಿರಬೇಕು, ಈ ರೀತಿ ಸ್ಪರ್ಧೆ ಅಲ್ಲ ಇದು. ನೀವು ಮನಸ್ಫೂರ್ತಿಯಾಗಿ ತ್ರಿಕರಣ ಶುದ್ಧಿಯಿಂದ ನೀವು ಎಷ್ಟು ಆರಾಧಿಸುತ್ತಾರೋ ಅದೇ ರೀತಿ ನಿಮಗೆ ಶ್ರೀ ಮಹಾಲಕ್ಷ್ಮೀ ದೇವಿಯು ಅನುಗ್ರಹ ನೀಡ್ತಾ ಇರ್ತಾರೆ ಅಂತ ಹೇಳಲಾಗುತ್ತದೆ. ಕಾಂಪಿಟೇಷನ್ ಮಾಡುವುದಾಗಿರ್ಬೋದು ಅಥವಾ ನಿಮ್ಮ ಶಕ್ತಿಯನ್ನು ತೋರಿಸೋದಕ್ಕೆ ಈ ಕರೆನ್ಸಿ ಮತ್ತು ಈ ಬಂಗಾರು ಒಡವೆಗಳು ಎಲ್ಲ ಇಟ್ಬಿಟ್ಟು ಅದನ್ನು ಫೋಟೋಗಳು ಅಂದರೆ ನಮಗೆ ಬೇಕಾಗಿರುವಂಥ ಆಪತ್ತುಗಳನ್ನು ಅಂದರೆ ಇವರ ಮನೆಯಲ್ಲಿ ಇಷ್ಟಿದೆ ಅಂತ ತೋರಿಸ್ಕೊಳ್ಳೋಕೆ ಹೋಗ್ತಾ ಇರ್ತಾರೆ. ಬೇಡ, ಶ್ರೀ ಮಹಾಲಕ್ಷ್ಮೀ ದೇವಿಯನ್ನು ನಾನು ಹೇಳ್ತಾ ಇರುವಂಥ ಈ ವಸ್ತುಗಳ ಮುಖಾಂತರ ನೀವು ವ್ರತ ಮಾಡಿ, ಆರಾಧನೆ ಮಾಡಿ, ಸಂಕಲ್ಪ ಮಾಡಿಕೊಳ್ಳಿ, ಸಕಲವೂ ಸಿದ್ಧಿಯಾಗುತ್ತೆ. ಯಾವ ರೀತಿ ಹಿರಿಯರನ್ನು ಗೌರವಿಸ್ತಾ ಇರಬೇಕು, ಇದರಿಂದ ನಿಮಗೆ ಸಕಲ ಸೌಭಾಗ್ಯಗಳು ಕೂಡ ನಿಮ್ಮದಾಗಿರುತ್ತೆ. ಅದೇ ರೀತಿ ಈ ಭೀಮನ ಅಮಾವಾಸ್ಯದಿಂದ ಒಂದಿನ ಮಾತ್ರ ಪೂಜೆ ಮಾಡೋದಿಲ್ಲ, ಪ್ರತಿದಿನವೂ ಕೂಡ ನಿಮ್ಮ ಪತಿರಾಯರನ್ನು ನೀವು ಗೌರವಿಸಲೇಬೇಕಾಗಿರುತ್ತದೆ. ಅವರಿಗೆ ಮನಸ್ಸು ನೋಯಿಸದಂತೆ ಮುಖ್ಯವಾಗಿ ಅವರ ಒಳ್ಳೆಯದಕ್ಕೋಸ್ಕರ, ಅವರು ಮಾಡುವಂತಹ ಪ್ರಯತ್ನಗಳಲ್ಲಿ ಯಶಸ್ಸುಕ್ಕೋಸ್ಕರ ಮಾಡ್ತಾ ಇರ್ತೀರ. ಆದ್ದರಿಂದ ಪತಿಯನ್ನು ಗೌರವಿಸಿ. ಅದೇ ರೀತಿ ಕಾಂಪಿಟೇಷನ್ ಬೇಡ, ಅವರು ಈ ರೀತಿ ಮಾಡಿದ್ದಾರೆ, ನಾವು ಈ ರೀತಿ ಮಾಡೋಣ, ಈ ರೀತಿ ಜಾಸ್ತಿ ಈ ರೀತಿ ಎಲ್ಲ ಬೇಡ. ನೀವೆಷ್ಟು ಭಕ್ತಿಯಿಂದ ಮಾಡ್ತೀರೋ ಅಷ್ಟು ಭಕ್ತಿಯಿಂದ ಶ್ರೀ ಮಹಾಲಕ್ಷ್ಮೀ ದೇವಿ ನಿಮಗೆ ಒಳಿತಾಳೆ ಅಂತ ಹೇಳ್ತಾ, ಮುಖ್ಯವಾಗಿ ಪೂಜೆಗೆ ಬೇಕಾಗಿರುವಂತಹ ವಸ್ತುಗಳೇನು ಅಂತ ಹೇಳುವುದಾದರೆ, ಮೊದಲನೆಯದಾಗಿ ಆರಂಭವಾಗಿ ಈ ಅರಿಶಿನ ಕುಂಕುಮ. ಅರಿಶಿನ ಕುಂಕುಮ ನಮ್ಮ ಸಂಪ್ರದಾಯಗಳಲ್ಲಿ ಪ್ರಥಮ ಆದ್ಯತೆಯನ್ನು ಒಡೆದಿರುತ್ತೆ. ಯಾಕಂದರೆ ಸುಮಂಗಳಿ ಭಾಗಕ್ಕೆ ಮತ್ತು ನಮ್ಮ ಅರಿಶಿನ, ನಮ್ಮ ಬಾವುಟ, ಕರ್ನಾಟಕ ಬಾವುಟದ ಒಂದು ಚಿಹ್ನೆ ಆಗಿರುತ್ತೆ, ಗುರುತಾಗಿರುತ್ತೆ. ಈ ಅರಿಶಿನ ಅನ್ನುವುದನ್ನು ಒಂದು 50 ಗ್ರಾಮ್ ಅರಿಶಿನ ನೀವು ಈ ದೇವಿ ಆರಾಧನೆ ಮಾಡುವುದಕ್ಕೆ ಇಟ್ಕೊಳ್ಳಿ. ಇನ್ನೊಂದು 100 ಗ್ರಾಮ್ ಅರಿಶಿನವನ್ನು ನೀವು ಈ ಬಂದಿರುವಂತಹ ಪೂಜೆಗೆ ನೀವು ಆಹ್ವಾನ ಮಾಡಿರುವಂತಹ ಮುತ್ತೈದೆಯರ ಅವರ ಆರೈಕೆಗೆ, ಅಂದರೆ ಅವರಿಗೆ ನೀಡುವಂತಹ ಪಾದಕ್ಕೆ ಅಥವಾ ಮುಖಕ್ಕೆ ಹಚ್ಚುವುದಕ್ಕೆ ಒಂದು 100 ಗ್ರಾಮ್ ಅರಿಶಿನವನ್ನು ಸಪ್ರೇಟಾಗಿ ನೀರಿನಲ್ಲಿ ನೆಲೆಸಿ ಇಟ್ಕೋಬೇಕಾಗಿರುತ್ತೆ. ಮತ್ತು ಒಂದು 50 ಗ್ರಾಮು ಕುಂಕುಮ ಇರುತ್ತಲ್ವ, ಈ ಕುಂಕುಮ ಶುದ್ಧವಾಗಿರುವಂತಹ ಕುಂಕುಮವನ್ನು ಆ ಅಮ್ಮನವರ ಅರ್ಚನೆಗಾಗಿ, ಕುಂಕುಮಾರ್ಚನೆಗಾಗಿ ಬಳಸಿ, ಮತ್ತು ಇನ್ನೊಂದು 50 ಗ್ರಾಮನ್ನು ಮತ್ತು ಬಂದಿರುವಂತಹ ಮುತ್ತೈದರಿಗೆ ಇಡೋದಕ್ಕೆ ಸಪ್ರೇಟಾಗಿ ಈ ಕುಂಕುಮವನ್ನು ಸಪ್ರೇಟಾಗಿರಬೇಕಾಗಿರುತ್ತೆ. ಒಂದು 50 ಗ್ರಾಮ್ ಹಾರತಿ ಕರ್ಪೂರವನ್ನು ಇಟ್ಕೋಬೇಕಾಗಿರುತ್ತೆ. ಅದು ಅದರಲ್ಲಿಯೂ ಕೂಡ ಹಸಿ ಕರ್ಪೂರ ಆದರೆ ಇನ್ನೂ ಉತ್ತಮವಾಗಿರುತ್ತೆ. ಹಿಂಗೆಲ್ಲ ಬರ್ತಾ ಇರೋದೆಲ್ಲ ಕೆಮಿಕಲ್ ಆಗಿರೋದ್ರಿಂದ ಸ್ವಲ್ಪ ಈ ಸೈನಸ್ ಪ್ರಾಬ್ಲಮ್ ಇರೋರಿಗೆ ಅಥವಾ ಶ್ವಾಸಕ್ಕೆ ಸಂಬಂಧಪಟ್ಟಿರುವಂತಹ ಪ್ರಾಬ್ಲಮ್, ಅದರಲ್ಲಿ ಹಸಿ ಕರ್ಪೂರ ಪ್ಯೂರ್ ಆಗಿರುವಂತಹ ಕರ್ಪೂರ ಆದರೆ ಒಳ್ಳೆಯದು. ಅದೇ ರೀತಿ ಬೇಕಾಗಿರುವಂತಹ ಮತ್ತೊಂದು ಸಾಮಗ್ರಿ ಬಂದು ಈ ಧೂಪ ಬತ್ತಿಗಳು, ಅಗರಬತ್ತಿಗಳು ಇಟ್ಕೊಳ್ಳಿ. ಅದೇ ರೀತಿ ಒಂದು ವೀಳ್ಯದೆಲೆ ಮುಖ್ಯವಾಗಿ ನಾವು ಕಳಶಕ್ಕೆ ಆಗಿರ್ಬೋದು, ತಾಂಬೂಲಕ್ಕೆ ಆಗಿರಬಹುದು, ಮತ್ತು ಬಂದಿರುವಂತಹ ಮುತ್ತೈದರಿಗೆ ಈ ಅರಿಶಿನ ಕುಂಕುಮ ಕೊಡುವಾಗ ಬೇಕಾಗಿರುವಂಥ ಒಂದು 50 ವೀಳ್ಯದೆಲೆಗಳನ್ನು ನೀವು ಸಿದ್ಧ ಮಾಡಿ ಇಟ್ಕೋಬೇಕಾಗಿರುತ್ತೆ. ಅದರ ಜೊತೆಗೆ ಒಂದು 50 ಗ್ರಾಮ್ ಬಿಳ್ಳದೆ ಅಡಿಕೆ, ಈ ಸೂರಡಿಕೆ ಈ ಒಡೆದಿರೋದು ಆ ರೀತಿ ಬಂದಿರುತ್ತೆ. ಅದಕ್ಕಿಂತ ಉತ್ತಮ ಈ ಬಿಲ್ಲದ ಅಡಿಕೆ ನೀವು ಯೂಸ್ ಮಾಡೋದ್ರಿಂದ ಮತ್ತಷ್ಟು ಅನುಕೂಲವಾಗಿರುತ್ತೆ. ಇನ್ನು ಎಷ್ಟು ಅಕ್ಕಿ ಬೇಕು ಅಂದರೆ 1.25 kg ಅಕ್ಕಿಯನ್ನು ನೀವು ಎರಡು ವಿಧವಾಗಿ ಯೂಸ್ ಮಾಡಬೇಕಾಗಿರುತ್ತೆ. ಒಂದು ಶ್ರೀ ಮಹಾಗಣಪತಿಯನ್ನು ಆರಾಧಿಸೋದಕ್ಕೆ ಅಥವಾ ಗಣಪತಿ ಕೆಳಗಡೆ ಹಾಕುವುದಕ್ಕೆ ವಿಗ್ರಹವಾಗಿರ್ಬೋದು, ಚಿತ್ರಪಟ ಆಗಿರ್ಬೋದು, ಈ ಅರಿಶಿನಿಂದ ಮಾಡಿರುವಂತಹ ಮಹಾಗಣಪತಿಯನ್ನು ಒಂದು ವೀಳ್ಯದೆಲೆ ಮೇಲಿಟ್ಟು ಅದರ ಕೆಳಗಡೆ ಅಕ್ಕಿ, ಈ ಅಕ್ಕಿ ರೈಸ್ ಬೇಕಾಗಿರುತ್ತೆ. ಅದ್ರ ಜೊತೆಗೆ ಈ ಕಲಶದ ಕೆಳಗೆ ನೀವು ಈ ಅಕ್ಕಿಯನ್ನು ತುಂಬಬೇಕಾಗಿರುತ್ತೆ. ಆದ್ದರಿಂದ 1.25 kg ಅಕ್ಕಿಯನ್ನು ಸಿದ್ಧ ಮಾಡಿ ಇಟ್ಕೊಂಡಿರಿ. ಇನ್ನು ಮಹಾಗಣಪತಿ ಅಂದರೆ ವಿಘ್ನಾಧಿಪತಿಯಾಗಿರುವಂತಹ ಗಣಪತಿ ಆರಾಧನೆ ವ್ರತಕ್ಕೆ ಮುಂದೆ ಮಾಡಬೇಕಾಗಿರುತ್ತೆ. ಗಣಪತಿಯನ್ನು ಆವಾಹನೆ ಮಾಡಿಕೊಂಡು, ಓ ಮಹಾಗಣಾಧಿಪ, ನಾನು ಮಾಡುವಂತಹ ಈ ವ್ರತದಲ್ಲಿ ಯಾವುದೇ ವಿಘ್ನಗಳು ಆತಂಕಗಳು ಬರದೆ ನಿರ್ವಿಘ್ನವಾಗಿ ನನ್ನ ವ್ರತವನ್ನು ಸಂಪೂರ್ಣ ಮಾಡು ಮಹಾಗಣಾಧಿಪ ಅಂತ ನಾವು ಗಣಪತಿಯನ್ನು ಆವಾಹನೆ ಮಾಡಿ ಅವರಿಗೆ ನೈವೇದ್ಯವಾಗಿ ನೀಡುವುದಕ್ಕೆ ಒಂದು ಬೆಲ್ಲದ ಚೂರನ್ನು ನಾವು ಗಣಪತಿಗೆ ನಿವೇದನೆ ಮಾಡಬೇಕಾಗಿರುತ್ತೆ, ನೈವೇದ್ಯವಾಗಿ ನೀಡಬೇಕಾಗಿರುತ್ತೆ. ಅದಕ್ಕಾಗಿ ಒಂದು ಬೆಲ್ಲದ ಚೂರನ್ನು ರೆಡಿ ಮಾಡ್ಕೋಬೇಕಾಗಿರುತ್ತೆ. ಅದರ ಜೊತೆಗೆ ಈ ಗಂಧಧಾರಣೆ, ಗಂಧಕ್ಕೋಸ್ಕರ ಆಲ್ರೆಡಿ ನಿಮ್ಮ ಮನೆಯಲ್ಲಿ ಗಂಧ ಇದ್ದರೆ ಒಳ್ಳೆಯದು, ಅಥವಾ ಒಂದು ಗಂಧದ ಡಬ್ಬಿ ಸಿಗುತ್ತೆ. ಆ ಚಿಕ್ಕ ಗಂಧದ ಡಬ್ಬಿಯನ್ನು ನೀರಿನಲ್ಲಿ ತೇದಿ ಅದನ್ನು ನೀವು ಶ್ರೀ ಮಹಾಲಕ್ಷ್ಮೀ ದೇವಿಯ ಈ ಕಲಶಕ್ಕೆ ಮತ್ತು ಚಿತ್ರಪಟಕ್ಕೆ ನೀವು ಇದನ್ನು ಅಂದರೆ ಅಲಂಕರಿಸಬೇಕಾಗಿರುತ್ತದೆ. ಮತ್ತು ಮತ್ತೊಂದು ವಿಷಯ, ಮತ್ತೊಂದು ಅವಶ್ಯಕತೆ ಆಗಿರುವಂತಹ ವಿಷಯ ಬಂದು ಇದು ಬಂದು ಈ ಒಂದು ಬಾಳೆಹಣ್ಣು, ಅದರಲ್ಲಿ ಒಂದು ಡಜನ್ ಬಾಳೆಹಣ್ಣು ಮತ್ತು ತ್ರಿವಿಧ ಫಲಗಳು ಅಂತ ಹೇಳ್ತೀವಿ. ಅಂದರೆ 3 ರಕ ಅಥವಾ 5 ರಕ ಫಲಗಳನ್ನು ಈಗ ನಾವು ನಿವೇದನೆಗಾಗಿ, ನೈವೇದ್ಯಕ್ಕಾಗಿ ನೀಡಬೇಕಾಗಿರುತ್ತೆ. ಅದೇ ರೀತಿ ಒಂದು ಡಜನ್ ಸಪ್ರೇಟಾಗಿ ತಾಂಬೂಲವನ್ನು, ಮುತ್ತೈದೆಯರಿಗೆ ತಾಂಬೂಲವನ್ನು ನೀಡುವುದಕ್ಕೆ, ಅದು ಅವರಿಗೆ ನೀಡುವುದಕ್ಕೆ ಒಂದು ಡಜನ್ ಬಾಳೆಹಣ್ಣನ್ನು ಸಿದ್ಧವಾಗಿ ಇಟ್ಕೋಬೇಕಾಗಿರುತ್ತೆ. ಮತ್ತು 2 ತೆಂಗಿನಕಾಯಿಗಳು 2 ಬೇಕಾಗಿರುತ್ತೆ. ಅದರಲ್ಲಿ ಒಂದು ಕಲಶಕ್ಕೆ, ಕಲಶ ಪ್ರತಿಷ್ಠಾಪನೆಗೆ ಅಲಂಕಾರ ಮಾಡುವುದಕ್ಕೆ ಒಂದು ತೆಂಗಿನಕಾಯಿ ಮತ್ತು ಮತ್ತೊಂದು ತೆಂಗಿನಕಾಯಿ ನಾವು ಅಮ್ಮನವರಿಗೆ ನೈವೇದ್ಯವಾಗಿ ನೀಡುವುದಕ್ಕೆ 2 ತೆಂಗಿನಕಾಯಿ ಬೇಕಾಗಿರುತ್ತದೆ. ಮತ್ತು ಈಗ ಒಂದು ಅರ್ಧ kg ಬಿಡಿ ಹೂವು ಸಿಗುತ್ತೆ. ಅದರಲ್ಲಿ ಮಿಕ್ಸ್ಡ್ ಈಗ ಡಿಫ್ರೆಂಟ್ ಡಿಫ್ರೆಂಟ್ ಕಲರಲ್ಲಿ ಸಿಗ್ತಾ ಇದೆ. ಅದರಲ್ಲಿ ಮುಖ್ಯವಾಗಿ ಕೆಂಪು ವರ್ಣದ ಹೂವುಗಳಾದರೆ ಅದ್ಭುತವಾಗಿ ಶ್ರೀ ಮಹಾಲಕ್ಷ್ಮೀ ದೇವಿಗೆ ಅತ್ಯಂತ ಪ್ರೀತಿಯಾಗಿರುವಂತಹ ಕೆಂಪು ಹೂವಿನಿಂದ ಇದರಲ್ಲಿ ಜಾಸ್ತಿ ಇರೋ ಥರ ನೋಡ್ಕೊಳ್ಳಿ. ಒಂದು ಅರ್ಧ kg ಬಿಡಿ ಹೂವನ್ನು ಸಿದ್ಧವಾಗಿಟ್ಕೊಂಡಿರಿ. ಒಂದು 2 ಹೂವಿನ ಹಾರಗಳು, ಒಂದು ಕಲಶಕ್ಕೆ ಮತ್ತು ಶ್ರೀ ಮಹಾಲಕ್ಷ್ಮೀ ದೇವಿಯ ಚಿತ್ರಪಟಕ್ಕೆ 2 ಹೂವಿನ ಹಾರಗಳನ್ನು ಸಿದ್ಧ ಮಾಡಿಕೊಂಡಿಟ್ಕೊಳ್ಳಿ. ಅದರ ಜೊತೆಗೆ ಮುಖ್ಯವಾಗಿ ಕಲಶಕ್ಕೆ ಬೇಕಾಗಿರುವಂತಹ ಚೆಂಬು. ಈ ವಿಷಯದಲ್ಲಿ ತುಂಬ ಜನ ತಪ್ಪು ಮಾಡ್ತಾ ಇರ್ತಾರೆ. ಅದೇನಪ್ಪ, ಸ್ಟೀಲು, ಅಲ್ಯೂಮಿನಿಯಮು ಈ ರೀತಿ ವಿಷಯಗಳಲ್ಲಿ ಈ ನಕಾರಾತ್ಮಕ ಶಕ್ತಿ ಇರುತ್ತೆ. ಇದಕ್ಕಿನ್ನ ಹಿತ್ತಳಿ ಅಥವಾ ಈ ರಾಗಿ ನಿಮ್ಮ ಶಕ್ತಿ ಇರುವಂತಹ ಸಂದರ್ಭಗಳಲ್ಲಿ ಈ ಬೆಳ್ಳಿಯ ಚೆಂಬುವನ್ನು ನೀವು ಸಿದ್ಧ ಮಾಡ್ಕೊಂಡು ಇಟ್ಕೊಳ್ಬೇಕಾಗಿರುತ್ತದೆ. ಮತ್ತು ಪುಡಿಗಾಸು ಅಂದರೆ 1 ರೂಪಾಯಿ ಅಥವಾ 2 ರೂಪಾಯಿ ನಾಣ್ಯಗಳನ್ನು, ಒಂದು 10 ನಾಣ್ಯಗಳನ್ನು ನೀವು ಪೂಜೆಯಲ್ಲಿ ಉಪಯೋಗಿಸಬೇಕಾಗಿರುತ್ತೆ. ಇದನ್ನು ನೀವು ಈ ಒಂದು 10 ರೂಪಾಯಿ ನಾಣ್ಯಗಳನ್ನು ಸಿದ್ಧ ಮಾಡ್ಕೊಂಡು ಇಟ್ಕೊಳ್ಬೇಕಾಗಿರುತ್ತೆ. ಇನ್ನು ಒಂದು ಪಂಚಾಮೃತಾಭಿಷೇಕಕ್ಕೆ ಬೇಕಾಗಿರುವಂತಹ ಹಾಲು, ತುಪ್ಪ, ಮೊಸರು, ಜೇನು, ಬಾಳೆಹಣ್ಣಿನ ಮಿಶ್ರಮವನ್ನು ನೀವು ಒಂದು ಸ್ಮಾಲ್ ಗಿನ್ನೆ ಒಂದು ಬೌಲಲ್ಲಿ ನೀವು ರೆಡಿ ಮಾಡಿಕೊಂಡು ಪಂಚಾಮೃತಾಭಿಷೇಕಕ್ಕೆ ಬೇಕಾಗಿರುವಂಥ ಈ 5 ವಿಷಯಗಳನ್ನು, ಬಾಳೆಹಣ್ಣು, ತುಪ್ಪ, ಜೇನು, ಹಾಲು, ಮೊಸರು, ಸಕ್ಕರೆ, ಈ ವಿಷಯಗಳನ್ನು ರೆಡಿ ಮಾಡಿಕೊಂಡು ಒಂದು ಬೌಲಲ್ಲಿ ರೆಡಿ ಮಾಡ್ಕೊಂಡು ಇಟ್ಕೊಬೇಕಾಗಿರುತ್ತೆ. ಇನ್ನು ಬಂದಿರುವಂತಹ ಅಂದರೆ ಪೂಜೆ ಆರಂಭ, ವ್ರತವನ್ನು ಆರಂಭಿಸುವುದಕ್ಕೆ ಮುನ್ನ ನಾವು ಧರಿಸಬೇಕಾಗಿರುವಂತಹ ಕಂಕಣ, ಈ ಕಂಕಣಗಳನ್ನು ನೀವು ನಿಮಗೆ ಮತ್ತು ಪೂಜೆಗೆ ಬಂದಿರುವಂತಹ ಸ್ತ್ರೀಯರಿಗೆ ಅವರಿಗೆ ಈ ಕಂಕಣಗಳನ್ನು ರೆಡಿ ಮಾಡ್ಕೊಂಡು ಇಟ್ಕೊಂಡಿರಿ. ಕಂಕಣ ತಯಾರಿ ನಿಮಗೆ ಗೊತ್ತಾಗಿರುತ್ತೆ. ಆ ಕಂಕಣ ಹೂವಿನಿಂದ, ವೀಳ್ಯದೆಲೆಯಿಂದ ನೀವು ಈ ಕಂಕಣಗಳನ್ನು ಈ ಅರಿಶಿಣ ದಾರದಂದು, ಅಂದರೆ ದಾರಕ್ಕೆ ಅರಿಶಿಣ ಮತ್ತು ಹಚ್ಚಿಬಿಟ್ಟು ಅದನ್ನು ಕಂಕಣ ರೂಪದಲ್ಲಿ ರೆಡಿ ಮಾಡಿಕೊಂಡು ಎಷ್ಟು ಜನ ಇದ್ದರೆ ಅಷ್ಟು ಜನಕ್ಕೆ ಬೇಕಾಗಿರುವಂಥ ಒಂದು 2 ಎಕ್ಸ್ಟ್ರಾ ಮಾಡ್ಕೊಂಡು ಇಟ್ಕೊಂಡ್ರೂ ಒಳ್ಳೆಯದೇ. ಮತ್ತು ಇಲ್ಲಿ ನಮಗೆ ಬೇಕಾಗಿರೋದು ಅಕ್ಕಿ ಹಿಟ್ಟು, ಅದು ರೈಸ್ ಫ್ಲೋರ್ ಅಂತ ಇರುತ್ತಲ್ವ, ಇದು ರಂಗೋಲಿ ಹಾಕೋದಕ್ಕೆ, ಪೀಠದ ಕೆಳಗಡೆ ರಂಗೋಲಿ ಹಾಕೋದಕ್ಕೆ ಇದನ್ನು ನಾವು ಬಳಸಬೇಕು. ಅದರಲ್ಲಿಯೂ ಕೂಡ ಅಷ್ಟದಳ ರಂಗೋಲಿ, ಅಷ್ಟದಳ ಪದ್ಮಗಳ ರಂಗೋಲಿ ಅಂತ ಬರುತ್ತೆ. ಆ ಶ್ರೀ ಮಹಾಲಕ್ಷ್ಮೀ ದೇವಿಯ ಅಷ್ಟದಳ ಪದ್ಮ ಅನ್ನೋದು, ಕಮಲ ಅನ್ನೋದು ಕಮಲದಲ್ಲಿ ನೆಲೆಸಿರ್ತಾರೆ ಅಲ್ವಾ. ಸೊ ಆ ಕಾರಣದಿಂದ ಅಷ್ಟದಳ ಪದ್ಮದ ರಂಗೋಲಿಯನ್ನು ಬಿಡಿಸುವುದಕ್ಕೆ ಬೇಕಾಗಿರುವಂಥ ಅಕ್ಕಿ ಹಿಟ್ಟನ್ನು ನೀವು ಸಿದ್ಧವಾಗಿಟ್ಕೋಬೇಕಾಗಿರುತ್ತೆ. ಅಕ್ಷತೆಗಳು, ಪೂಜಾಕ್ಷತೆಗಳನ್ನು ನೀವು ಮುಂಚೆನೇ ರೆಡಿ ಮಾಡ್ಕೊಂಡಿರಿ. ಅದರಲ್ಲಿ ಅರಿಶಿನ ಕಲರ್ ಅಕ್ಷತೆ ಮಾಡ್ಬೋದು, ಕೆಂಪು ಅಕ್ಷತೆ ಎರಡೂ ಕೂಡ ಶ್ರೇಷ್ಠವಾಗಿರುತ್ತೆ. ಈ ರೀತಿ ಅರಿಶಿಣ ಈ ಅಕ್ಷತೆ ಕಾಳನ್ನು ರೆಡಿಯಾಗಿ ಇಟ್ಕೋಬೇಕಾಗಿರುತ್ತೆ. ನಮ್ಮ ಮಾವಿನ ಕೊಂಬೆ ಹೇಗೂ ದಿನ ಹಬ್ಬ ಆಗಿರೋದ್ರಿಂದ ನಿಮ್ಮ ಮನೆಯ ದ್ವಾರಕ್ಕೆ ಮತ್ತು ಕಲಶಕ್ಕೆ ಬೇಕಾಗಿರುವಷ್ಟಹ ಈ ಮಾವಿನ ಎಲೆ, ಮಾವಿನ ಕೊಂಬುಗಳನ್ನು ಸಿದ್ಧ ಮಾಡ್ಕೊಂಡು ಇಟ್ಕೋಬೇಕಾಗಿರುತ್ತೆ. ಇನ್ನು ಬ್ಲೌಸ್ ಪೀಸಸ್, ಕಲಶಕ್ಕೆ ಮೇಲೆ ಒದಿಸುವಂತಹ ಒಂದು ಬ್ಲೌಸ್ ಪೀಸಸ್ ಮತ್ತು ಒಂದು ಸಾಕಷ್ಟು ಅಂದರೆ ನಿಮ್ಮ ಬಂದಿರುವಂತಹ ಮನೆಗೆ ಆಗಮಿಸುವಂತಹ ಅಕ್ಷಲಕ್ಷ್ಮಿಯರಂತಲೇ ಹೇಳ್ಬೋದು. ಆ ಮುಖ್ಯವಾಗಿ ಮುತ್ತೈದೆಯವರಿಗೆ ಕೊಡಬೇಕಾಗಿರುವಂತಹ ಈ ಬ್ಲೌಸ್ ಪೀಸಸ್ನ ನೀವು ಸಿದ್ಧವಾಗಿ ಇಟ್ಕೋಬೇಕಾಗಿರುತ್ತೆ, ರವಿಕೆ ವಸ್ತ್ರಗಳನ್ನು. ಅದೇ ರೀತಿ ಆಭರಣ ದ್ರವ್ಯಗಳನ್ನು ಉಪಯೋಗಿಸಬೇಕಾಗಿರುತ್ತೆ ಅಮ್ಮವ್ರಿಗೆ. ಅಂದರೆ ಈಗ ಯಾರಿಗಾದರೂ ಬಾಗಿಣೆ ಕೊಡುವಾಗ ನಾವು ಕೆಲವೊಂದು ವಿಷಯಗಳು ಯಾವ ನಮ್ಮ ಹೆಣ್ಮಗಳಿಗೆ ಈ ಯಾವ ರೀತಿ ಕೊಡ್ತೀವೋ, ಒಂದು ಕಾಟಿಗೆ ಆಗಿರ್ಬೋದು, ಮಿರರ್ ಆಗಿರ್ಬೋದು, ಒಂದು ಬಾಚಣಿಕೆ ಆಗಿರ್ಬೋದು, ಒಂದು ಕಿಟ್ಟೆಲ್ಲ ಸಿಗುತ್ತೆ. ಆ ರೀತಿ ನೀವು ಈ ಆಭರಣ ವಸ್ತುಗಳನ್ನು, ಆಭರಣಗಳನ್ನು ಇತ್ಯಾದಿ ವಿಷಯಗಳನ್ನೆಲ್ಲ ನೀವು ಸಿದ್ಧವಾಗಿ ಇಟ್ಕೋಬೇಕಾಗಿರುತ್ತೆ. ಮುಖ್ಯವಾಗಿ ಈಗ ಮತ್ತೊಂದು ವಿಷಯ ಏನಪ್ಪ, ಆಚಮನ ಮಾಡುವುದಕ್ಕೆ ಮುಖ್ಯವಾಗಿ ಪೂಜೆ ಆರಂಭ ಮಾಡುವ ಉದ್ಧರಣೆ ಪಾತ್ರೆ ಮತ್ತು ನೀರು, ಸ್ವಚ್ಛವಾಗಿರುವಂತಹ ನೀರನ್ನು ಸಿದ್ಧವಾಗಿ ಇಟ್ಕೋಬೇಕಾಗಿರುತ್ತೆ. ಮುಖ್ಯವಾಗಿ ಈ ಕಳಶಕ್ಕೆ ಬೇಕಾಗಿರುವಂತಹ ಈ ಕಳಶ ಪ್ರತಿಷ್ಠಾಪನೆ ಅಂದರೆ ಒಬ್ಬೊಬ್ಬರು ಒಂದೊಂದು ರೀತಿ ಮಾಡ್ತಾ ಇರ್ತಾರೆ. ಮುಖ್ಯವಾಗಿ ಕಳಶ ಪ್ರತಿಷ್ಠಾಪನೆ ಅನ್ನೋದು ಮುಖ್ಯವಾಗಿರುತ್ತೆ.
ಮತ್ತು ನೀರಾಜನ ಮಾಡುವುದಕ್ಕೆ, ಆರತಿ ಮಾಡುವುದಕ್ಕೆ ಒಂದು ಪಾತ್ರೆ, ಅದರ ಜೊತೆಗೆ ಮತ್ತು ಅಮ್ಮನವರನ್ನ ಅದು ನಿಮ್ಮ ನಿಮ್ಮ ಇದರ ಬಗ್ಗೆ ಅಂದರೆ ಯಾವ ರೀತಿ ಪೀಠದಲ್ಲಿ ಕೂರಿಸ್ತೀರಾ ಅನ್ನೋದು ನಿಮ್ಮ ಅಭಿಪ್ರಾಯ. ಬಟ್ ನೀವು ಪೂಜೆಗೆ ಕುತ್ಕೊಳ್ಳುವಾಗ ಬೇಕಾಗಿರುವಂತಹ ಒಂದು ಮ್ಯಾಟ್ ಆಗಿರ್ಬೋದು, ಒಂದು ವಸ್ತ್ರ ಆಗಿರ್ಬೋದು, ಒಂದು ಪೀಠೆ ಆಗಿರ್ಬೋದು, ಈ ರೀತಿ ನೆಲದ ಮೇಲೆ ನೀವು ಕುತ್ಕೊಂಡು ಪೂಜೆಯನ್ನು ಮಾಡಬಾರ್ದಾಗಿರುತ್ತೆ. ಇನ್ನು ನೈವೇದ್ಯ ವಿಷಯಕ್ಕೆ ಬಂದರೆ ನೀವು ಏನು ಮಾಡಿರ್ತೀರೋ ಆ ಸಿಹಿ ವಸ್ತುಗಳಾಗಿರುವಂತಹ ನೀವು ಈ ಮಡಿಯಿಂದ ನೀವು ತಯಾರಿ ಮಾಡಿರುವಂತಹ ಈ ನೈವೇದ್ಯವನ್ನು ನೀವು ಸಿದ್ಧವಾಗಿ ಪೂಜೆ ಮುಂದೆ ಇಟ್ಕೋಬೇಕಾಗಿರುತ್ತದೆ. ಮತ್ತು ಪೂಜೆ ಮಧ್ಯದಲ್ಲಿ ಹೋಗಿ ಅದನ್ನು ರೆಡಿ ಮಾಡಿ ಮತ್ತೆ ಬಂದು ಭಗ್ನವಾಗಬಾರ್ದು, ವಿಘ್ನಗಳು ಬರಬಾರ್ದು. ಆದ್ದರಿಂದ ನೈವೇದ್ಯವನ್ನು ಸಿದ್ಧವಾಗಿ ಇಟ್ಕೋಬೇಕಾಗಿರುತ್ತೆ. ಹೊಸ ವಸ್ತ್ರ, ಈಗ ತುಂಬ ಜನ ವರಮಹಾಲಕ್ಷ್ಮಿ ಅಂದ್ರೇ ಇವರು ಹೊಸ ವಸ್ತ್ರದಿಂದ ಆರಂಭ ಮಾಡ್ತಾ ಇರ್ತಾರೆ. ಅವರು ಸೀರೆ ಆಗಿರಬಹುದು, ಬ್ಲೌಸ್ ಪೀಸ್ ಆಗಿರಬಹುದು, ಅಥವಾ ಕೆಲವೊಂದು ಈ ಹೊಸ ವಸ್ತ್ರವನ್ನು ರೆಡಿಯಾಗಿ ಇಟ್ಕೋಬೇಕಾಗಿರುತ್ತೆ. ಮತ್ತು ಅಮ್ಮನವರ ಪ್ರತಿಮೆ ಅದು ಬಂದು ಈ ಕೆಲವೊಂದು ಅದೇ ನಾನು ಇದಕ್ಕೆ ಮುಂಚೆ ಹೇಳಿದಂಗೆ ಆ ಪ್ರತಿಮೆಯನ್ನು ಚಿತ್ರಪಟವಾಗಿರಬಹುದು, ರಾಗಿಯಿಂದ ಮಾಡಿರಬಹುದು, ಮುಖ ಕವಡಗಳು ಬರ್ತಾ ಇದೆ. ಈಗ ತುಂಬ ಫ್ಯಾನ್ಸಿ ಸ್ಟೋರ್ಸಲ್ಲಿ ನಮಗೆ ಮುಖ ಬರ್ತಾ ಇದೆ ಅಂದರೆ ಮುಖಕ್ಕೆ ಬೇಕಾಗಿರುವಂತಹ ಅದ್ಭುತವಾಗಿ ಅಲಂಕಾರ ಮಾಡಿರುವಂತಹ ಚಿತ್ರಗಳು ಬರ್ತಾರೆ. ಆ ರೀತಿ ಮುಖ ಪ್ರತಿಮೆಯನ್ನು ರೆಡಿ ಮಾಡ್ಕೊಂಡಿರ್ಕೋಬಹುದು. ಅದರಲ್ಲಿಯೂ ಕೂಡ ಎರಡು ದೀಪಗಳು ಆ ಕಡೆ ಈ ಕಡೆ ಇಡೋದಕ್ಕೆ ಎರಡು ದೀಪಗಳನ್ನು ಸಿದ್ಧವಾಗಿ ಇಟ್ಕೋಬೇಕಾಗಿರುತ್ತೆ. ಮತ್ತು ಅದರಲ್ಲಿಯೂ ಕೂಡ ಹಸುವಿನ ತುಪ್ಪ, ಪ್ಯೂರ್ ಕೌಗಿ ಅಂತ ನಿಮಗೆ ಹಸುವಿನ ತುಪ್ಪ ರೆಡಿ ಮಾಡ್ಕೊಂಡು ಇಟ್ಕೋಬೇಕಾಗಿರುತ್ತೆ. ಮತ್ತು ಬತ್ತಿಯನ್ನು ರೆಡಿ ಮಾಡ್ಕೊಂಡು ಇಟ್ಕೋಬೇಕಾಗಿರುತ್ತೆ. ಮಧ್ಯದಲ್ಲಿ ಮಧ್ಯದಲ್ಲಿ ಈ ಕೈ ಒರೆಸ್ಕೊಳ್ಳೋದಕ್ಕೆ ಯಾವಾಗಲೂ ನೀರಲ್ಲಿ ಕೈ ಮುಣುಕಿಸ್ ಅಂದರೆ ತೊಳ್ಕೊಳ್ಳೋಕ್ಕಾಗೋಕ್ಕಾಗಲ್ಲ. ಆದ್ದರಿಂದ ಒಂದು ಹೊಸ ವಸ್ತ್ರವನ್ನಾಗಿರ್ಬೋದು ಯೂಸ್ ಮಾಡೋ ಕೈ ಒರೆಸ್ಕೊಳ್ಳೋಕೆ ಬೇಕಾಗಿರುವಂತಹ ಒಂದು ವಸ್ತ್ರವನ್ನು ನೀವು ಸಿದ್ಧವಾಗಿ ಇಟ್ಕೊಂಡು ಆ ಶ್ರೀ ಮಹಾಗಣಪತಿ ಆವಾಹನೆಯಿಂದ ಈ ವ್ರತಕಲ್ಪ ವ್ರತ ವಿಷಯಗಳೆಲ್ಲವೂ ಕೂಡ ಆರಂಭ ಮಾಡುತ್ತಾ ಈ ವಸ್ತುಗಳಿಂದ ನೀವು ಶ್ರೀ ಮಹಾಲಕ್ಷ್ಮೀ ದೇವಿಯನ್ನು ಆರಾಧನೆ ಮಾಡಬೇಕಾಗಿರುತ್ತೆ. ಇಂತಹ ವಸ್ತುಗಳನ್ನು ನೀವು ಶ್ರೀ ಮಹಾಲಕ್ಷ್ಮೀ ದೇವಿಗೆ ಆ ದಿನ ಈ ವ್ರತದಂದು ಸಿದ್ಧ ಮಾಡಿಕೊಂಡಿರಬೇಕಾಗಿರುತ್ತೆ. ವ್ರತ ವಿಧಾನ ಏನು, ಕಲಶ ಯಾವ ರೀತಿ ಇರುತ್ತೆ ಅನ್ನೋದು ನಾವು ಮತ್ತೊಂದು ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಎಲ್ಲರಿಗೂ ನಮ್ಮ ವಿಡಿಯೋ ಇಷ್ಟವಾಗಿರುತ್ತೆ ಅಂತ ಹೇಳ್ಕೊಳ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಮತ್ತೆ ಬರ್ತೇನೆ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀ.